ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Information Studio Kannada. ಈ ಒಂದು ವಿಡಿಯೋದಲ್ಲಿ ಕೆಂಬೂತ ಪಕ್ಷಿಯನ್ನು ನೋಡೋದು ಸರಿಯೇ ಅಥವಾ ತಪ್ಪು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ. ಹಿಂದೂ ಸಂಸ್ಕೃತಿಯ ಹೊಸ ವರ್ಷ ಅಂತ ಆಚರಿಸುವ ಈ ಒಂದು ಯುಗಾದಿ ಹಬ್ಬದ ದಿನದಂದು ರತ್ನ ಪಕ್ಷಿ ಅಥವಾ ಕೆಂಬೂತ ಪಕ್ಷಿಯನ್ನು ನೋಡೋದು ಸರಿಯೇ ಅಥವಾ ತಪ್ಪು ಅನ್ನುವಂಥ ಈ ಒಂದು ವಿಚಾರವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನಮ್ಮ ರಾಜ್ಯದ ಹಲವು ಭಾಗಗಳಲ್ಲಿ ಯುಗಾದಿಯ ದಿನದಂದು ಈ ಒಂದು ಪಕ್ಷಿಯನ್ನು ನೋಡಲು ಬೆಳಗಿನ ಜಾವವೇ ಹೋಗುತ್ತಾರೆ. ಇದು ಯಾವ ಕಾರಣಕ್ಕೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಕೆಂಬೂತವನ್ನು ಅದೃಷ್ಟದ ಹಕ್ಕಿ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಒಂದು ಸಂಪೂರ್ಣ ವಿಡಿಯೋ ಕೂಡ ಇದೆ. ಈ ಒಂದು ಹಕ್ಕಿಯನ್ನು ಅದೃಷ್ಟದ ಹಕ್ಕಿ ಅಂತ ಕರೆಯಲು ಕೃಷ್ಣ ಮತ್ತು ಕುಚೇಲರ ಈ ಒಂದು ಸ್ಟೋರಿ ಕೂಡ ನೆನಪಾಗುತ್ತೆ. ಕೃಷ್ಣ ಮತ್ತು ಸುಧಾಮ ಇಬ್ಬರೂ ಕೂಡ ಆಪ್ತ ಸ್ನೇಹಿತರಾಗಿರ್ತಾರೆ. ಇನ್ನೇನು ಕೃಷ್ಣನನ್ನು ಭೇಟಿಯಾಗಲು ಸುಧಾಮ ಅವನ ಈ ಒಂದು ಅಂತಃಪುರಕ್ಕೆ ಹೋಗಬೇಕಾದ್ರೆ ಈ ಒಂದು ರತ್ನ ಪಕ್ಷಿಯನ್ನು ನೋಡಿ ಹೋಗಿರ್ತಾನೆ. ಅಲ್ಲಿ ಹೋಗಿ ಮತ್ತೆ ಮರಳಿ ಬರುವಷ್ಟರಲ್ಲಿ ಈ ಒಂದು ಕುಚೇಲನಿಗೆ ಈ ಒಂದು ಅಷ್ಟ ಐಶ್ವರ್ಯಗಳು ಕೂಡ ಪ್ರಾಪ್ತಿಯಾಗಿರುತ್ತೆ. ಅದಕ್ಕೆ ಈ ಒಂದು ಪಕ್ಷಿಯನ್ನು ಯುಗಾದಿಯ ದಿನ ನೋಡಿ ಹೋಗಿದ್ದೇ ಕಾರಣ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಈ ಒಂದು ಪಕ್ಷಿಯನ್ನು ಯುಗಾದಿ ಅಂದು ನೋಡಿದರೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನುವಂಥ ಈ ಒಂದು ವಾಡಿಕೆ ಕೂಡ ಇದೆ. ಹೀಗಾಗಿ ಸಾಕಷ್ಟು ಜನ ಈ ಒಂದು ಪಕ್ಷಿಯನ್ನು ಯುಗಾದಿಯ ದಿನ ನೋಡೋಕ್ಕೆ ಹೋಗ್ತಾರೆ. ಇನ್ನು ಈ ಪಕ್ಷಿಯನ್ನು ನೋಡಿದರೆ ಒಳ್ಳೆಯದು ಅಥವಾ ಕೆಟ್ಟದ್ದು ಅನ್ನೋದಂಥ ಮಾಹಿತಿಯನ್ನು ನೋಡೋದಾದರೆ ಈ ಪಕ್ಷಿ ಒಂದು ಅದೃಷ್ಟಕರ ಪಕ್ಷಿಯಾಗಿರುತ್ತೆ. ಈ ಒಂದು ಪಕ್ಷಿಯನ್ನು ನೋಡಿದರೆ ಒಳ್ಳೆಯದೇ ಆಗುತ್ತೆ ವಿನಃ ಬೇರೆ ಯಾವುದೇ ರೀತಿಯ ಒಂದು ಪರಿಣಾಮ ಕೂಡ ಉಂಟಾಗಲ್ಲ. ಇದಿಷ್ಟು ಈ ಒಂದು ಪಕ್ಷಿಯ ಬಗ್ಗೆ ಒಂದಿಷ್ಟು ಮಾಹಿತಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀವಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.